ಅಹಂಕಾರದಿಂದ ಅಳಿವು, ವಿನಯದಿಂದ ಗೆಲುವು. ಅಹಂಕಾರವೆಂಬುದು ನಿಮ್ಮ ಜೀವನದಲ್ಲಿ ಹಾನಿ ತರಬಹುದು. ಇದೇ ಕಾರಣಕ್ಕೆ ಸ್ನೇಹಿತರು ದೂರವಾಗ್ತಾರೆ, ಅವಕಾಶಗಳು ಕಳೆದು ಹೋಗ್ತವೆ ಮತ್ತು ಜೀವನದಲ್ಲಿ ಶಾಂತಿ ಇಲ್ಲವಾಗಬಹುದು. ಆದರೆ ವಿನಯವೆಂದರೆ ಎಲ್ಲ ರೀತಿಯ ಯಶಸ್ಸಿನ ಗುಟ್ಟು. ವಿನಮ್ರತೆಯಿಂದ ನಾವು ಎಲ್ಲರನ್ನೂ ಗೆಲ್ಲಬಹುದು, ಉತ್ತಮ ಸಂಬಂಧಗಳನ್ನು ಕಾಪಾಡಿಕೊಳ್ಬೋದು ಮತ್ತು ಸತತ ಪ್ರಗತಿಯನ್ನು ಕೂಡ ಸಾಧಿಸಬಹುದು. ನಾವು ಎಷ್ಟೇ ಬುದ್ಧಿವಂತರಾಗಿರಲಿ, ಎಷ್ಟೇ ಸಂಪತ್ತು ಗಳಿಸಿರಲಿ, ವಿನಯವಿಲ್ಲದೆ ಹೋದರೆ ಆ ಸಾಧನೆ ನಿರರ್ಥಕ. ಪರಿಪೂರ್ಣ ವ್ಯಕ್ತಿತ್ವವನ್ನು ನಿರ್ಮಿಸಲು ವಿನಯ ಬಹಳ ಮುಖ್ಯವಾಗ್ತದೆ. ಜೀವನದ ಪಯಣದಲ್ಲಿ ಗೆಲುವು ಸೋಲುಗಳು ತಾತ್ಕಾಲಿಕ. ಜೀವನವನ್ನು ಪಯಣವೆಂಬಂತೆ ತೆಗೆದುಕೊಳ್ಬೇಕು. ಏಕೆಂದರೆ ನಮ್ಮ ಪ್ರಯತ್ನದಲ್ಲಿ ಕೆಲವೊಮ್ಮೆ ಗೆಲುವು ಸಿಗಬಹುದು ಮತ್ತು ಕೆಲವೊಮ್ಮೆ ಸೋಲು ಎದುರಾಗಬಹುದು. ಆದರೆ ಈ ಎರಡೂ ತಾತ್ಕಾಲಿಕ. ನಾವು ಸೋತರೆ ಕುಗ್ಗಿ ಹೋಗಬಾರ್ದು, ಗೆದ್ದರೆ ಅಹಂಕಾರ ತೋರಿಸಬಾರ್ದು. ಜೀವನದಲ್ಲಿ ಪ್ರತಿ ಅನುಭವವೂ ನಮಗೆ ಪಾಠ ಕಲಿಸ್ತದೆ. ಈ ಪಾಠಗಳು ನಮ್ಮನ್ನು ಮತ್ತಷ್ಟು ಬಲಿಷ್ಠರನ್ನಾಗಿಸ್ತದೆ ಮತ್ತು ಜೀವನದಲ್ಲಿ ಮುಂದುವರಿಯಲು ಆತ್ಮಬಲ ನೀಡುತ್ತೆ. ಸಹನೆಯ ಸಫಲತೆಯ ಗುಟ್ಟು. ಸಹನೆ ಎಂಬುದು ಯಶಸ್ಸಿನ ಪ್ರಮುಖ ಅಂಶ. ಯಾವುದೇ ಗುರಿಯನ್ನು ಸಾಧಿಸಲು ಸಹನೆ, ಶ್ರಮ ಮತ್ತು ಸಮಯ ಅಗತ್ಯ. ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ತಾಳ್ಮೆಯನ್ನು ಕಾಪಾಡಿಕೊಂಡ್ರೆ ಅಂತಿಮವಾಗಿ ಜಯಿಸಿಬಿಡ್ತೀರಿ. ಶೀಘ್ರ ಫಲಾಪೇಕ್ಷೆಯಿಂದ ನಿರಾಸಕ್ತಿ ಉಂಟಾಗಬಹುದು, ಆದರೆ ಸಮರ್ಪಣೆ ಮತ್ತು ಸಹನೆಯಿಂದ ಎಲ್ಲವೂ ಸಾಧ್ಯ. ಸಣ್ಣ ಸಣ್ಣ ಹಂತಗಳಲ್ಲಿ ಮುನ್ನಡೆಯುವುದರಿಂದ ದೀರ್ಘಕಾಲೀನ ಯಶಸ್ಸು ಸಾಧ್ಯವಾಗ್ತದೆ. ಯಶಸ್ಸಿಗೆ ಶ್ರಮ ಮತ್ತು ಆತ್ಮವಿಶ್ವಾಸ ಮುಖ್ಯ. ಯಾವುದೇ ಕಾರ್ಯದಲ್ಲಿ ಯಶಸ್ಸು ಪಡೆಯಲು ಶ್ರಮ ಮತ್ತು ಆತ್ಮವಿಶ್ವಾಸ ಅತ್ಯಂತ ಅಗತ್ಯ. ಶ್ರಮವಿಲ್ಲದೆ ಶ್ರೇಷ್ಠ ಸಾಧನೆ ಮಾಡುವುದು ಸಾಧ್ಯವಿಲ್ಲ. ಆತ್ಮವಿಶ್ವಾಸ ನಮ್ಮ ಮನಸ್ಸನ್ನು ಶಕ್ತಿಶಾಲಿಯಾಗಿ ಬಳಸುತ್ತೆ. ನಮ್ಮ ನಿರ್ಧಾರಗಳು ಬಲವಾಗ್ತವೆ. ಕೆಲವೊಮ್ಮೆ ವಿಫಲತೆ ಎದುರಾದರೂ ಆತ್ಮವಿಶ್ವಾಸ ಮತ್ತು ಶ್ರಮದಿಂದಲೇ ಮುಂದಕ್ಕೆ ಸಾಗಬಹುದು. ಶ್ರಮವಿಲ್ಲದೆ ಕನಸುಗಳನ್ನು ಸಾಕಾರಗೊಳಿಸೋಕ್ಕೆ ಸಾಧ್ಯವೇ ಇಲ್ಲ. ಜೀವನದ ಗುರಿ ಅದೆಷ್ಟೇ ದೊಡ್ಡದಾಗಿರಲಿ, ಆದರೆ ಆಕಾಶದಲ್ಲಿ ತೇಲ್ಬೇಡಿ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ದೊಡ್ಡ ಕನಸುಗಳಿರಬೇಕು, ಆದರೆ ಅವುಗಳನ್ನು ಸಾಧಿಸಲು ಪ್ರಯತ್ನಿಸುವಾಗ ಆಕಾಶದಲ್ಲಿ ತೇಲಬಾರದು. ನಮ್ಮ ಗುರಿ ಅದೆಷ್ಟೇ ದೊಡ್ಡದಾಗಿರಲಿ, ನಮ್ಮ ಮೌಲ್ಯಗಳನ್ನು ಮರಿಬಾರದು. ಜ್ಞಾನ, ವಿನಯ ಮತ್ತು ಪಾರದರ್ಶಕತೆಯಿಂದ ಮಾತ್ರ ದೊಡ್ಡ ಗುರಿಗಳನ್ನು ಸಾಧಿಸ್ಬೋದು. ಜ್ಞಾನ ನಮ್ಮ ನಿರ್ಧಾರಗಳನ್ನು ಸಮರ್ಪಕಗೊಳಿಸುತ್ತದೆ.